ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಈ ಭೂಮಿಯ ಮೇಲೆ ಜನಿಸಿದ ಎಲ್ಲರೂ ಸಹ ಒಂದೇ ರೀತಿ ಇರುವುದಿಲ್ಲ. ಪ್ರತಿಯೊಬ್ಬರ ಗುಣ ಹಾಗೂ ಸ್ವಭಾವಗಳು ಬೇರೆ ಬೇರೆಯಾಗಿರುತ್ತವೆ. ಅಷ್ಟೇ ಏಕೆ, ಒಂದೇ ಮನೆಯಲ್ಲಿ ಜನಿಸಿದಂತಹ ಮಕ್ಕಳ ಸ್ವಭಾವವೂ ಸಹ ಒಂದೇ ರೀತಿ ಇರುವುದಿಲ್ಲ. ಇದಕ್ಕೆ ಕಾರಣ ನಾವು ಹುಟ್ಟಿದ ನಕ್ಷತ್ರ. ಒಟ್ಟಾರೆ 27 ನಕ್ಷತ್ರಗಳನ್ನೊಳಗೊಂಡಂತಹ ತಾರಾಮಂಡಲವಿದೆ. ಪ್ರತಿಯೊಬ್ಬ ಜೀವಿಯೂ ಸಹ 27 ನಕ್ಷತ್ರಗಳಲ್ಲಿ ಒಂದು ನಕ್ಷತ್ರದಲ್ಲಿ ಹುಟ್ಟಿರುತ್ತಾನೆ. ಈ ಎಲ್ಲ 27 ನಕ್ಷತ್ರಗಳನ್ನು ದಕ್ಷನ ಪುತ್ರಿಯರು ಮತ್ತು ಚಂದ್ರನ ಪತ್ನಿಯರು ಎಂದು ಪುರಾಣಗಳು ಉಲ್ಲೇಖಿಸುತ್ತವೆ. ಹಾಗಾಗಿಯೇ ಚಂದ್ರನನ್ನು ನಕ್ಷತ್ರಾಧಿಪತಿ ಎಂದು ಕರೆಯಲಾಗುತ್ತದೆ. ಚಂದ್ರನು ಪ್ರತಿ ನಕ್ಷತ್ರದಲ್ಲಿ 24 ಗಂಟೆಗಳ ಕಾಲ ಸಂಚರಿಸುತ್ತಾನೆ. ವ್ಯಕ್ತಿ ಹುಟ್ಟಿದಾಗ ಚಂದ್ರ ಯಾವ ನಕ್ಷತ್ರದಲ್ಲಿ ಇರುತ್ತಾನೋ ಅದುವೇ ಅವನ ಜನ್ಮ ನಕ್ಷತ್ರ. ವ್ಯಕ್ತಿಯ ಜನ್ಮ ನಕ್ಷತ್ರವು ಆತನ ಜೀವನ, ಸಾಮರ್ಥ್ಯ, ಸ್ವಭಾವ, ಸಮಾಜದಲ್ಲಿ ಆತನ ಸ್ಥಾನಮಾನ ಹಾಗೂ ಆತನ ಭವಿಷ್ಯದ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಪ್ರತಿಯೊಂದು ನಕ್ಷತ್ರಕ್ಕೂ ಸಹ ಮೀಸಲಾಗಿರುವಂತಹ ಪ್ರತ್ಯೇಕ ದೇಗುಲಗಳು ನಮ್ಮ ಭಾರತ ದೇಶದಲ್ಲಿವೆ. ಈ ದೇಗುಲಗಳಲ್ಲಿ ಆಯಾ ನಕ್ಷತ್ರದ ಶಕ್ತಿಯು ಅಪಾರ ಪ್ರಮಾಣದಲ್ಲಿ ಕೇಂದ್ರೀಕೃತವಾಗಿರುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಆತನ ಜನ್ಮ ನಕ್ಷತ್ರದ ದಿನದಂದು ಆಯಾ ನಕ್ಷತ್ರಕ್ಕೆ ಸಂಬಂಧಿಸಿದ ದೇಗುಲಕ್ಕೆ ತೆರಳಿ ಪೂಜೆಯನ್ನು ಸಲ್ಲಿಸುವುದರಿಂದ ಆತನ ಜೀವನದ ಮೇಲೆ ಸಕಾರಾತ್ಮಕ ಪರಿಣಾಮ ಉಂಟಾಗುತ್ತದೆ. ಆಯಾ ನಕ್ಷತ್ರಗಳಿಗೆ ಸಂಬಂಧಿಸಿದ ದೇಗುಲಗಳ ದರ್ಶನದಿಂದ ಎಲ್ಲ ರೀತಿಯ ದೋಷಗಳೂ ಸಹ ನಿವಾರಣೆಯಾಗುತ್ತವೆ. ವಿಶೇಷವೆಂದರೆ ಈ ಎಲ್ಲ 27 ನಕ್ಷತ್ರಗಳ ಆಲಯಗಳು ನಮ್ಮ ನೆರೆಯ ರಾಜ್ಯ ತಮಿಳುನಾಡು ರಾಜ್ಯದಲ್ಲಿವೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಜನ್ಮ ನಕ್ಷತ್ರದ ಪ್ರಕಾರ ಭೇಟಿ ನೀಡಬೇಕಾಗಿರುವಂತಹ 27 ನಕ್ಷತ್ರಗಳ ದೇಗುಲಗಳು ಯಾವುವು, ಆ ದೇಗುಲಗಳಲ್ಲಿ ಯಾವ ದೇವರನ್ನು ಪೂಜಿಸಲಾಗುತ್ತದೆ ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. 27 ನಕ್ಷತ್ರಗಳ ಆಲಯಗಳು. ಅಶ್ವಿನಿ ನಕ್ಷತ್ರ, ತಿರುತ್ತುರೈಪೂಂಡಿ ಪಿರವಿ ಮರುಂಡೀಶ್ವರ ದೇವಸ್ಥಾನ. ತಮಿಳುನಾಡಿನ ತಿರುವರೂರಿನಿಂದ 30 ಕಿಲೋಮೀಟರ್ ದೂರದಲ್ಲಿರುವ ತಿರುತ್ತುರೈಪೂಂಡಿ ಎಂಬಲ್ಲಿ ಪಿರವಿ ಮರುಂಡೇಶ್ವರ ದೇವಸ್ಥಾನ ಸ್ಥಿತವಿದೆ. ಈ ಆಲಯದ ಪ್ರಧಾನ ದೇವರು ಶಿವಪರಮಾತ್ಮರು. ಶಿವಪರಮಾತ್ಮರನ್ನು ಇಲ್ಲಿ ಮರುಂಡೇಶ್ವರ ಅಥವಾ ಭವ ಔಷಧೀಶ್ವರ ಎಂದು ಕರೆದು ಪೂಜಿಸಲಾಗುತ್ತದೆ. ಈ ಆಲಯದಲ್ಲಿ ಶಿವಪರಮಾತ್ಮರು ಗಜಸಂಹಾರ ಮೂರ್ತಿಯಾಗಿ ಆನೆಯ ರೂಪದಲ್ಲಿದ್ದಂತಹ ರಾಕ್ಷಸನನ್ನು ಸಂಹರಿಸುವಂತಹ ವಿಶೇಷವಾದ ಭಂಗಿಯಲ್ಲಿ ದರ್ಶನವನ್ನು ನೀಡುತ್ತಲಿದ್ದಾರೆ.
ಪಿರವಿ ಎಂದರೆ ಜನನ, ಮರುಡು ಎಂದರೆ ಔಷಧ. ನಮ್ಮ ಹಿಂದೂ ತತ್ವಶಾಸ್ತ್ರದ ಪ್ರಕಾರ ಜನನವನ್ನೇ ಒಂದು ಕಾಯಿಲೆ ಎಂದು ಪರಿಗಣಿಸಲಾಗುತ್ತದೆ. ಪಿರವಿ ಮರುಂಡೇಶ್ವರ ದೇವರು ಜನನ ಹಾಗೂ ಮರಣಗಳ ಚಕ್ರದಿಂದ ಮುಕ್ತಿಯನ್ನು ಪಡೆಯಲು, ಅಂದರೆ ಮೋಕ್ಷವನ್ನು ಪಡೆಯಲು ಔಷಧಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಭವ ಔಷಧೀಶ್ವರ ಎಂದರೆ ರೋಗಗಳನ್ನು ಗುಣಪಡಿಸುವ ದೇವರು ಎಂದರ್ಥ ಬರುತ್ತದೆ. ದೈಹಿಕ ಮತ್ತು ಮಾನಸಿಕ ರೋಗಗಳನ್ನು ಗುಣಪಡಿಸಲು ಈ ದೇಗುಲ ಹೆಸರುವಾಸಿಯಾಗಿದೆ. ಸಾಮಾನ್ಯವಾಗಿ ಎಲ್ಲ ಶಿವಲಿಂಗಗಳು ಪೂರ್ವಕ್ಕೆ ಮುಖ ಮಾಡಿರುತ್ತವೆ. ಆದರೆ ಪಿರವಿ ಮರುಂಡೇಶ್ವರ ದೇವಸ್ಥಾನದಲ್ಲಿ ಮಾತ್ರ ಶಿವ ಪಶ್ಚಿಮಕ್ಕೆ ಮುಖ ಮಾಡಿದ್ದಾರೆ. ಪಶ್ಚಿಮ ದಿಕ್ಕಿನತ್ತ ಮುಖ ಮಾಡಿರುವ ಶಿವಪರಮಾತ್ಮರನ್ನು ಪೂಜಿಸುವುದರಿಂದ ಪೂರ್ವ ದಿಕ್ಕಿನ ಲಿಂಗವನ್ನು ಪೂಜಿಸುವುದಕ್ಕಿಂತಲೂ 1000 ಪಟ್ಟು ಹೆಚ್ಚು ಫಲ ದೊರೆಯುತ್ತದೆ ಎಂಬ ಪ್ರತೀತಿ ಇದೆ. ಅಶ್ವಿನಿ ನಕ್ಷತ್ರದವರಿಗೆ ಈ ಆಲಯ ಬಹಳ ವಿಶೇಷವಾಗಿದೆ. ಅಶ್ವಿನಿ ನಕ್ಷತ್ರದವರು ಈ ದೇಗುಲದಲ್ಲಿ ಪಿರವಿ ಮರುಂಡೇಶ್ವರರಿಗೆ ಪೂಜೆಯನ್ನು ಸಲ್ಲಿಸಿದರೆ ಅವರ ಎಲ್ಲ ಪಾಪಗಳು ಪರಿಹಾರವಾಗಿ ಅವರಿಗೆ ನವಜೀವನ ಲಭಿಸುತ್ತದೆ. ಭರಣಿ ನಕ್ಷತ್ರ, ಅಗ್ನೀಶ್ವರ ದೇವಸ್ಥಾನ, ನಲ್ಲಾಡೈ. ತಮಿಳುನಾಡಿನ ಮೈಲಾಡುತುರೈ ನಾಗಪಟ್ಟಿಣಂ ರಸ್ತೆಯಲ್ಲಿರುವಂತಹ ನಲ್ಲಾಡೈ ಎಂಬಲ್ಲಿ ಅಗ್ನೀಶ್ವರ ದೇವಸ್ಥಾನ ಸ್ಥಿತವಿದೆ. ಇದು ಮೈಲಾಡುತುರೈನಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಈ ದೇಗುಲದಲ್ಲಿ ಶಿವದೇವರನ್ನು ಅಗ್ನೀಶ್ವರ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ಇಲ್ಲಿಯೂ ಸಹ ಶಿವಪರಮಾತ್ಮರು ಪಶ್ಚಿಮಕ್ಕೆ ಮುಖ ಮಾಡಿ ನೆಲೆ ನಿಂತಿದ್ದಾರೆ. ಪಾರ್ವತೀ ದೇವಿಯನ್ನು ಸುಂದರ ನಾಯಕಿ ಎಂಬ ಹೆಸರಿನಿಂದ ಕರೆದು ಪೂಜಿಸಲಾಗುತ್ತದೆ. ಭರಣಿ ನಕ್ಷತ್ರದಲ್ಲಿ ಜನಿಸಿರುವವರು ಗ್ರಹಗಳ ಪ್ರತಿಕೂಲ ಪರಿಣಾಮಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಈ ಆಲಯದಲ್ಲಿರುವ ದೇವರನ್ನು ಪೂಜಿಸುತ್ತಾರೆ. ವಿವಾಹದಲ್ಲಿ ವಿಳಂಬ, ಸಂತಾನಹೀನತೆ, ಗ್ರಹ ದೋಷಗಳನ್ನು ಪರಿಹರಿಸಿಕೊಳ್ಳುವುದಕ್ಕಾಗಿಯೇ ಈ ದೇಗುಲ ಹೆಸರುವಾಸಿಯಾಗಿದೆ. ಕೃತಿಕಾ ನಕ್ಷತ್ರ, ಕತ್ರಾ ಸುಂದರೇಶ್ವರ ದೇವಸ್ಥಾನ. ತಮಿಳುನಾಡಿನ ನಾಗಪಟ್ಟಣ ಜಿಲ್ಲೆಯ ಮೈಲಾಡುತುರೈನಿಂದ 8 ಕಿಲೋಮೀಟರ್ ದೂರದಲ್ಲಿರುವ ಕಂಜನಗರಂ ಎಂಬ ಸ್ಥಳದಲ್ಲಿ ಕತ್ರಾ ಸುಂದರೇಶ್ವರ ದೇವಸ್ಥಾನ ಸ್ಥಿತವಿದೆ. ಈ ಆಲಯದ ಪ್ರಧಾನ ದೇವರು ಶಿವಪರಮಾತ್ಮರು. ಶಿವಪರಮಾತ್ಮರನ್ನು ಇಲ್ಲಿ ಕತ್ರಾ ಸುಂದರೇಶ್ವರ ಎಂಬ ಹೆಸರಿನಿಂದ ಕರೆದು ಪೂಜಿಸಲಾಗುತ್ತದೆ. ಪಾರ್ವತಿ ದೇವಿ ಇಲ್ಲಿ ತುಂಗಬಾಲ ಸ್ಥಾನಾಂಬಿಕೆ ಎಂಬ ಹೆಸರಿನಿಂದ ಪೂಜಿತಗೊಳ್ಳುತ್ತಲಿದ್ದಾರೆ. ಇಲ್ಲಿಯೂ ಸಹ ಶಿವಪರಮಾತ್ಮರು ಸ್ವಯಂಭೂ ಮೂರ್ತಿಯಾಗಿದ್ದು ಪಶ್ಚಿಮ ದಿಕ್ಕಿನತ್ತ ಮುಖ ಮಾಡಿ ನೆಲೆಸಿದ್ದಾರೆ. ಕಾರ್ತಿಕೇಯರನ್ನು ಬಾಲ್ಯದಲ್ಲಿ ನೋಡಿಕೊಂಡಿದ್ದಂತಹ 6 ಜನ ಕೃತಿಕೇಯರು ಇದೇ ಸ್ಥಳದಲ್ಲಿ ಜನಿಸಿದ್ದರು ಎಂಬ ನಂಬಿಕೆ ಇದೆ. ಕೃತಿಕಾ ನಕ್ಷತ್ರದಲ್ಲಿ ಜನಿಸಿರುವವರು ವರ್ಷಕ್ಕೊಮ್ಮೆಯಾದರೂ ಅಥವಾ ಅವರ ಜನ್ಮ ನಕ್ಷತ್ರದ ದಿನಗಳಲ್ಲಿ ಈ ದೇಗುಲಕ್ಕೆ ಭೇಟಿಯನ್ನು ನೀಡಿದರೆ ಸಮಸ್ಯೆಗಳಿಲ್ಲದ ಜೀವನ ಮತ್ತು ಗ್ರಹ ದೋಷಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ರೋಹಿಣಿ ನಕ್ಷತ್ರ, ಪಾಂಡವದೂತ ಪೆರುಮಾಳ್ ದೇವಸ್ಥಾನ.
ಪಾಂಡವದೂತ ಪೆರುಮಾಳ್ ದೇವಸ್ಥಾನ ತಮಿಳುನಾಡಿನ ಕಾಂಚೀಪುರಂನ ಹೃದಯ ಭಾಗದಲ್ಲಿರುವಂತಹ ಏಕಾಂಬರೇಶ್ವರ ದೇಗುಲದ ಬಳಿಯೇ ಸ್ಥಿತವಿದೆ. ಈ ಆಲಯದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಪಾಂಡವದೂತ ಪೆರುಮಾಳ್ರಾಗಿ ರುಕ್ಮಿಣಿ ದೇವಿಯೊಡನೆ ನೆಲೆಸಿದ್ದಾರೆ. ಮಹಾವಿಷ್ಣು ದೇವರ 108 ದಿವ್ಯ ದೇಶಗಳಲ್ಲಿ ಈ ದೇಗುಲವೂ ಸಹ ಬರುತ್ತದೆ. ಅಷ್ಟೇ ಅಲ್ಲದೆ ಕಾಂಚೀಪುರಂ ಪಟ್ಟಣದಲ್ಲಿರುವ ಅತ್ಯಂತ ಪುರಾತನ ಆಲಯಗಳಲ್ಲಿಯೂ ಸಹ ಈ ದೇಗುಲ ಒಂದೆನಿಸಿಕೊಳ್ಳುತ್ತದೆ. ಈ ಆಲಯವು 8ನೇ ಶತಮಾನದಲ್ಲಿ ಪಲ್ಲವರ ಕಾಲದಲ್ಲಿ ನಿರ್ಮಾಣಗೊಂಡಿದೆ. ರೋಹಿಣಿ ದೇವಿ ಇದೇ ಸ್ಥಳದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಪೂಜಿಸಿ ಚಂದ್ರನನ್ನು ಮದುವೆಯಾಗಿದ್ದರಂತೆ. ಹಾಗಾಗಿಯೇ ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದವರಿಗೆ ಈ ದೇಗುಲ ಶುಭಪ್ರದವಾಗಿದೆ. ಈ ಆಲಯದ ಗರ್ಭಗುಡಿಯಲ್ಲಿ ಬರೋಬ್ಬರಿ 25 ಅಡಿ ಎತ್ತರದ ಕುಳಿತಿರುವ ಭಂಗಿಯಲ್ಲಿರುವ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ವಿಗ್ರಹವನ್ನು ಪೂಜಿಸಲಾಗುತ್ತದೆ. ಇದು ಅಪರೂಪದಲ್ಲಿಯೇ ಅಪರೂಪ. ಏಕೆಂದರೆ ಭಾರತದ ಯಾವುದೇ ದೇಗುಲದಲ್ಲಿ ಇಷ್ಟು ಎತ್ತರದ ಕುಳಿತ ಭಂಗಿಯ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ವಿಗ್ರಹ ಕಂಡುಬರುವುದಿಲ್ಲ. ಮೃಗಶಿರಾ ನಕ್ಷತ್ರ, ಆದಿನಾರಾಯಣ ಪೆರುಮಾಳ್ ದೇವಸ್ಥಾನ, ಎಂಕನ್. ತಮಿಳುನಾಡಿನ ತಿರುವರೂರ್ ಬಳಿಯ ಎಂಕನ್ ಎಂಬಲ್ಲಿ ಆದಿನಾರಾಯಣ ಪೆರುಮಾಳ್ ದೇಗುಲ ಸ್ಥಿತವಿದೆ. ದೇಗುಲದ ಪ್ರಧಾನ ದೇವರು ಮಹಾವಿಷ್ಣು ದೇವರು. ದೇಗುಲದ ವಿಶಿಷ್ಟ ಅಂಶವೆಂದರೆ ಇಲ್ಲಿ ಮಹಾವಿಷ್ಣು ದೇವರು ಗರುಡನ ಮೇಲೆ ಕುಳಿತಿರುವ ವಿಶಿಷ್ಟ ಭಂಗಿಯಲ್ಲಿ ನಮಗೆ ದರ್ಶನವನ್ನು ನೀಡುತ್ತಲಿದ್ದಾರೆ. ಗರುಡನ ಮೇಲೆ ಕುಳಿತಿರುವ ಮಹಾವಿಷ್ಣು ದೇವರ ವಿಗ್ರಹ ಈ ದೇಗುಲ ಬಿಟ್ಟರೆ ಭಾರತದಲ್ಲಿ ಇನ್ನೆಲ್ಲೂ ಸಹ ಕಂಡುಬರುವುದಿಲ್ಲ. ಮಕ್ಕಳ ಭಾಗ್ಯ ಪ್ರದಾನಿಸುವುದಕ್ಕಾಗಿ ಹಾಗೂ ನಾಗದೋಷಗಳನ್ನು ಪರಿಹರಿಸುವುದಕ್ಕಾಗಿಯೇ ಆದಿನಾರಾಯಣ ಪೆರುಮಾಳ್ ದೇಗುಲ ವಿಶೇಷವಾಗಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಮೃಗಶಿರಾ ನಕ್ಷತ್ರದವರು ವರ್ಷಕ್ಕೊಮ್ಮೆಯಾದರೂ ಈ ಆಲಯಕ್ಕೆ ಭೇಟಿಯನ್ನು ನೀಡಿದರೆ ದೇವರ ಕೃಪಾಶೀರ್ವಾದವನ್ನು ಪಡೆಯುವುದಲ್ಲದೆ ಎಲ್ಲ ರೀತಿಯ ದೋಷಗಳಿಂದಲೂ ಪರಿಹಾರವನ್ನು ಕಂಡುಕೊಳ್ಳಬಹುದು. ಜೀವನದಲ್ಲಿ ಅನುಕೂಲಕರ ಬದಲಾವಣೆಗಳನ್ನು ಕಂಡುಕೊಳ್ಳಬಹುದು. ಆರಿದ್ರಾ ನಕ್ಷತ್ರ, ಅಭಯವರದೀಶ್ವರ ದೇವಸ್ಥಾನ, ಅಧಿರಾಮಪಟ್ಟಣಂ. ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ಅಧಿರಾಮಪಟ್ಟಣಂ ಎಂಬಲ್ಲಿ ಶಿವದೇವರಿಗೆ ಸಂಬಂಧಪಟ್ಟಂತಹ ಅಭಯ ವರದೀಶ್ವರ ದೇಗುಲ ಸ್ಥಿತವಿದೆ. ಈ ದೇಗುಲದ ವಿಶೇಷವಾದ ಅಂಶವೆಂದರೆ ದೇಗುಲದ ಗರ್ಭಗುಡಿಯಲ್ಲಿರುವಂತಹ ಶಿವಪರಮಾತ್ಮರು ತಮ್ಮ ಮೂರು ಕಣ್ಣುಗಳಿಂದಲೂ ಭಕ್ತ ಜನರನ್ನು ಆಶೀರ್ವಾದ ಮಾಡುತ್ತಲಿದ್ದಾರೆ. ಇಲ್ಲಿ ಪಾರ್ವತೀ ದೇವಿಯನ್ನು ಸುಂದರ ನಾಯಕಿ ಎಂದು ಕರೆದು ಪೂಜಿಸಲಾಗುತ್ತದೆ. ಶಿವಪರಮಾತ್ಮರು ಅಭಯ ವರದೀಶ್ವರರಾಗಿ ಮೂರೂ ಕಣ್ಣುಗಳಿಂದಲೂ ಭಕ್ತಾದಿಗಳನ್ನು ಹರಸುತ್ತಲಿರುವುದರಿಂದ ರಾಹು ಕೇತು ಗ್ರಹಗಳ ಪ್ರತಿಕೂಲ ಪ್ರಭಾವದಿಂದ ತೀವ್ರವಾಗಿ ಬಳಲುತ್ತಿರುವ ಜನರು ಈ ಆಲಯದಲ್ಲಿ ಶಿವದೇವರನ್ನು ಪೂಜಿಸುತ್ತಾರೆ. ಹಾಗೆಯೇ ದೇಗುಲದಲ್ಲಿ ಅಭಯ ವರದೀಶ್ವರನನ್ನು ಪೂಜಿಸಿದರೆ ಮೃತ್ಯು ಭಯವೆಲ್ಲ ನಿವಾರಣೆಯಾಗಿ ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಮುಖ್ಯವಾಗಿ ಆರಿದ್ರಾ ನಕ್ಷತ್ರದಲ್ಲಿ ಜನಿಸಿದವರು ಈ ಆಲಯದಲ್ಲಿ ಅಭಯ ವರದೀಶ್ವರರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಎಲ್ಲ ರೀತಿಯ ತೊಂದರೆಗಳಿಂದಲೂ ಮುಕ್ತರಾಗಬಹುದು. ಪುನರ್ವಸು ನಕ್ಷತ್ರ, ಅತಿಥೀಶ್ವರ ದೇವಸ್ಥಾನ, ವಾಣಿಯಂಬಡಿ.
ತಮಿಳುನಾಡಿನ ತಿರುಪತ್ತೂರು ಜಿಲ್ಲೆಯ ವಾಣಿಯಂಬಡಿ ಎಂಬಲ್ಲಿ ಅತಿಥೀಶ್ವರ ದೇಗುಲ ಸ್ಥಿತವಿದೆ. ದೇಗುಲ 1000 ವರ್ಷಗಳಿಗಿಂತಲೂ ಪುರಾತನವಾಗಿದ್ದು, ಇಲ್ಲಿ ಶಿವದೇವರನ್ನು ಅತಿಥೀಶ್ವರ ಎಂದು ಕರೆದು ಪೂಜಿಸಲಾಗುತ್ತದೆ. ಇಲ್ಲಿಯೂ ಸಹ ಅತಿಥೀಶ್ವರರು ಪಶ್ಚಿಮಕ್ಕೆ ಮುಖ ಮಾಡಿ ದರ್ಶನವನ್ನು ನೀಡುತ್ತಲಿದ್ದಾರೆ. ದೇಗುಲದ ವಿಶೇಷ ಸಂಗತಿ ಎಂದರೆ ದೇಗುಲದಲ್ಲಿ ದಕ್ಷಿಣಾಮೂರ್ತಿಯೂ ಸಹ ನೆಲೆಸಿದ್ದು, ದಕ್ಷಿಣಾಮೂರ್ತಿ ಶಿವದೇವರ ವಾಹನವಾದ ನಂದಿಯ ಮೇಲೆ ಆಸೀನರಾಗಿದ್ದಾರೆ. ಸಾಮಾನ್ಯವಾಗಿ ದಕ್ಷಿಣಾಮೂರ್ತಿಯ ವಿಗ್ರಹಗಳು ಆಲದ ಮರದ ಕೆಳಗೆ ಕುಳಿತಿರುವ ಭಂಗಿಯಲ್ಲಿ ಕಂಡುಬರುತ್ತವೆ. ನಂದಿಯ ಮೇಲೆ ಆಸೀನರಾಗಿರುವ ದಕ್ಷಿಣಾಮೂರ್ತಿಯ ವಿಗ್ರಹಗಳು ಕಂಡುಬರುವುದು ತೀರಾತಿ ತೀರ ವಿರಳ. ಇಲ್ಲಿನ ದಕ್ಷಿಣಾಮೂರ್ತಿಯನ್ನು ಪೂಜಿಸುವುದರಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಕಂಡುಕೊಳ್ಳಬಹುದು. ಪುನರ್ವಸು ನಕ್ಷತ್ರದ ಜನರ ಜಾತಕದಲ್ಲಿ ಏನಾದರೂ ತೊಂದರೆ ಕಂಡುಬಂದರೆ ಈ ಆಲಯದಲ್ಲಿ ಪೂಜೆಯನ್ನು ಸಲ್ಲಿಸುವುದರಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದು. ಪ್ರತಿಕೂಲ ಗ್ರಹ ಪರಿಣಾಮಗಳಿಂದಲೂ ಸಹ ಅಂತಹ ಜನರು ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಪುಷ್ಯ ನಕ್ಷತ್ರ ಅಕ್ಷಯಪುರೀಶ್ವರ ದೇವಸ್ಥಾನ, ವಿಲಾಂಕುಲಂ. ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ವಿಲಾಂಕುಲಂ ಎಂಬಲ್ಲಿ ಅಕ್ಷಯಪುರೀಶ್ವರ ದೇವಸ್ಥಾನ ಸ್ಥಿತವಿದೆ. ಈ ಆಲಯದಲ್ಲಿ ಶಿವ ಮತ್ತು ಪಾರ್ವತಿಯರ ಜೊತೆಗೆ ಶನೀಶ್ವರರನ್ನು ಸಹ ಆರಾಧಿಸಲಾಗುತ್ತದೆ. ಶನೀಶ್ವರರೊಂದಿಗೆ ಸಾಕಷ್ಟು ನಂಟನ್ನು ಸಹ ಈ ದೇಗುಲ ಹೊಂದಿದೆ. ಪೌರಾಣಿಕ ಕಥೆಯ ಪ್ರಕಾರ ಒಮ್ಮೆ ಯಮದೇವರಿಂದ ಗಾಯ ಉಂಟಾಗಿ ಶನೀಶ್ವರರಿಗೆ ಕಾಲಿಗೆ ಪೆಟ್ಟಾಗಿರುತ್ತದೆ. ತಮ್ಮ ಕಾಲು ಬೇನೆಯಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಶನೀಶ್ವರರು ಇದೇ ಸ್ಥಳದಲ್ಲಿ ಶಿವಪರಮಾತ್ಮರನ್ನು ಕುರಿತು ತಪಸ್ಸನ್ನು ಮಾಡಿದ್ದರಂತೆ. ನಂತರ ಶಿವಪರಮಾತ್ಮರ ಕೃಪೆಯಿಂದ ಕಾಲು ನೋವಿನಿಂದ ಮುಕ್ತಿಯನ್ನು ಪಡೆದುಕೊಂಡರಂತೆ. ಹಾಗೆಯೇ ಶಿವಪರಮಾತ್ಮರ ಆಶೀರ್ವಾದದಿಂದ ಶನೀಶ್ವರರಿಗೆ ಕಂಕಣ ಬಲವೂ ಸಹ ಕೂಡಿ ಬಂದಿತಂತೆ. ಹಾಗಾಗಿಯೇ ಇಲ್ಲಿ ಶನೀಶ್ವರರು ತಮ್ಮ ಪತ್ನಿಯರಾದ ಮಂದ ಹಾಗೂ ಜ್ಯೇಷ್ಠರೊಂದಿಗೆ ವಿವಾಹದ ದಿರಿಸಿನಲ್ಲಿ ವಿಶೇಷವಾಗಿ ದರ್ಶನವನ್ನು ನೀಡುತ್ತಲಿದ್ದಾರೆ. ಶಿವಪರಮಾತ್ಮರ ಜೊತೆ ಶನೀಶ್ವರರು ಸಹ ದರ್ಶನವನ್ನು ನೀಡುತ್ತಲಿರುವುದರಿಂದ ಸಾಡೆ ಸಾತಿ ಶನಿ ದೋಷದಿಂದ ಬಳಲುತ್ತಿರುವವರು ಈ ಆಲಯಕ್ಕೆ ಭೇಟಿಯನ್ನು ನೀಡಿದರೆ ಅವರ ಸಮಸ್ಯೆಗಳೆಲ್ಲವೂ ಶೀಘ್ರವಾಗಿ ಈಡೇರುತ್ತವೆ. ಅಷ್ಟೇ ಅಲ್ಲದೆ ಮುಖ್ಯವಾಗಿ ಪುಷ್ಯ ನಕ್ಷತ್ರದವರಿಗೆ ಈ ದೇಗುಲ ಪರಿಹಾರ ಸ್ಥಳವಾಗಿದ್ದು, ಆಲಯಕ್ಕೆ ಪುಷ್ಯ ನಕ್ಷತ್ರದವರು ಆಗಮಿಸಿ ಪೂಜೆಯನ್ನು ಸಲ್ಲಿಸಿದರೆ ಎಲ್ಲ ರೀತಿಯ ಅಡೆತಡೆಗಳು ಇದ್ದರೆ ನಿವಾರಣೆಯಾಗಿ ಜೀವನದಲ್ಲಿ ಸಾಧನೆಯನ್ನು ಕೈಗೊಳ್ಳಬಹುದು. ಶನೀಶ್ವರರ ಕಾಲು ನೋವನ್ನು ವಾಸಿ ಮಾಡಿದ ಸ್ಥಳವಾದ್ದರಿಂದ ಕಾಲು ನೋವಿನಿಂದ ಬಳಲುತ್ತಿರುವವರು ಸಹ ಪರಿಹಾರಕ್ಕಾಗಿ ಈ ಆಲಯಕ್ಕೆ ಆಗಮಿಸುತ್ತಾರೆ. ಆಶ್ಲೇಷ ನಕ್ಷತ್ರ ಕರ್ಕಡೇಶ್ವರ ದೇವಸ್ಥಾನ, ತಿರುಂಡು ದೇವಂಕುಡಿ. ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ತಿರುಂಡು ದೇವಂಕುಡಿ ಎಂಬಲ್ಲಿ ಕರ್ಕಡೇಶ್ವರ ಶಿವದೇಗುಲ ಸ್ಥಿತವಿದೆ. ಈ ದೇವಸ್ಥಾನದಲ್ಲಿ ಶಿವಪರಮಾತ್ಮರು ಸ್ವಯಂಭೂ ಮೂರ್ತಿಯಾಗಿ ನೆಲೆಸಿದ್ದಾರೆ. ಸಾಮಾನ್ಯವಾಗಿ ಇರುವುದಕ್ಕಿಂತಲೂ ವಿಶಿಷ್ಟವಾಗಿ ಈ ಆಲಯದಲ್ಲಿ ಎರಡು ಪಾರ್ವತೀ ದೇವಿಯ ಸನ್ನಿಧಿಗಳಿವೆ.
ಅರುಮರಂತು ನಾಯಕಿ ಹಾಗೂ ಅಪೂರ್ವ ನಾಯಕಿ ಎಂಬ ಹೆಸರುಗಳಿಂದ ಈ ಆಲಯದಲ್ಲಿ ಪಾರ್ವತಿ ದೇವಿಯರನ್ನು ಪೂಜೆ ಮಾಡಲಾಗುತ್ತದೆ. ಕರ್ಕಾಟಕ ರಾಶಿಯ ಚಿಹ್ನೆ ಏಡಿ. ಈ ಆಲಯದಲ್ಲಿ ಶಿವಲಿಂಗದ ಮೇಲೆ ಏಡಿಯೊಂದು ಮಾಡಿದ ರಂಧ್ರವಿದೆ. ಇದೂ ಸಹ ಈ ದೇಗುಲದ ವೈಶಿಷ್ಟ್ಯವಾಗಿದೆ. ಆಶ್ಲೇಷ ನಕ್ಷತ್ರದ ಜನರು ತಮ್ಮ ಜನ್ಮ ನಕ್ಷತ್ರದ ದಿನ ಈ ಆಲಯಕ್ಕೆ ಆಗಮಿಸಿ ಕರ್ಕಟೇಶ್ವರರಿಗೆ ಅಭಿಷೇಕವನ್ನು ಕೈಗೊಂಡರೆ ಎಲ್ಲ ರೀತಿಯ ದೋಷಗಳು ಮತ್ತು ಕಾಯಿಲೆಗಳು ನಿವಾರಣೆಯಾಗುತ್ತವೆ. ಜೀವನದಲ್ಲಿ ಸುಖ, ಸಮೃದ್ಧಿ ಮತ್ತು ಶಾಂತಿ ಲಭಿಸುತ್ತವೆ. ಆತ್ಮೀಯರೇ, 27 ನಕ್ಷತ್ರಗಳ ಪೈಕಿ ಮೊದಲ 9 ನಕ್ಷತ್ರಗಳಿಗೆ ಸಂಬಂಧಿಸಿದ ಪರಿಹಾರ ಕ್ಷೇತ್ರಗಳ ಬಗ್ಗೆ ಈ ನಮ್ಮ ಸಂಚಿಕೆಯಲ್ಲಿ ವಿವರವನ್ನು ಬಿತ್ತರಿಸಿದ್ದೇವೆ. ಇನ್ನುಳಿದ ನಕ್ಷತ್ರಗಳಿಗೆ ಸಂಬಂಧಿಸಿದ ಪರಿಹಾರ ಸ್ಥಳಗಳ ಕುರಿತು ಮಾಹಿತಿಗಾಗಿ ಮುಂಬರುವ ಸಂಚಿಕೆಯನ್ನು ತಾವು ನಿರೀಕ್ಷಿಸಬೇಕಾಗಿ ವಿನಂತಿ. ಆತ್ಮೀಯರೇ, ನಮ್ಮ ಹಿಂದೂ ಪಂಚಾಂಗದ ಮೊದಲ 9 ನಕ್ಷತ್ರಗಳ ಪರಿಹಾರ ಕ್ಷೇತ್ರಗಳ ಕುರಿತು ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.